Welcome welcome welcome, ಸ್ವಾಗತ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Kanchika vittal Bhat ಮಾತಾಡ್ತಿರೋದು. ನೋಡಿ, ನಾನಿವತ್ತು ತೋರಿಸ್ತಾ ಇರುವಂಥದ್ದು ನಮ್ಮ ಮನೆಯಲ್ಲಿ ಗಣಪತಿ ಕೂರಿಸಿದ್ವಿ. ಗಣೇಶ ಚತುರ್ಥಿಗೆ ಪ್ರತಿ ವರ್ಷವೂ ಕೂರಿಸ್ತೀವಿ. ಈ ಗಣೇಶ ಚತುರ್ಥಿಗೆ ಏನೆಲ್ಲ ಮಾಡಿದ್ವಿ ನಮ್ಮ ಮನೆಯಲ್ಲಿ ನೀನು ತೋರಿಸ್ತೀನಿ ಬನ್ನಿ ನಿಮಗೆಲ್ಲ. ನೋಡಿ, ನಮ್ಮಲ್ಲಿ ಟೋಟಲಾಗಿ ಅವತ್ತೆ ಅವತ್ತೇ ಬೆಳಿಗ್ಗೆಯಿಂದ ಮಾಡ್ತೀವಿ ನಾವು ಎಲ್ಲ ಕಜ್ಜಾಯ ಪ್ರಿಪೇರ್ ಮಾಡೋದು. ಯಾವುದೇ ಒಂದನ್ನು ಸಹ ಅಂಗಡಿಯಿಂದ ತರುವಂಥದ್ದಲ್ಲ, ನಾವೇ ಮನೆಯಲ್ಲಿ ಬೆಳಿಗ್ಗೆ ಬೇಗ ಎದ್ದು ಎಲ್ಲನೂ ಪ್ರಿಪೇರ್ ಮಾಡ್ತೀವಿ. ಟೋಟಲ್ ಒಂದು ಇಪ್ಪತ್ತು ಇಪ್ಪತ್ತೈದು ರೀತಿ ಆಗತ್ತೆ ನೋಡಿ. ಅವತ್ತು ಏನೇನು ಮಾಡ್ತೀವೋ ಎಲ್ಲನೂ ಗಣೇಶನಿಗೆ ನೈವೇದ್ಯಕ್ಕೆ ಇಡುವಂಥದ್ದು. ನೋಡಿ, ಅಲ್ಲಿ ಎಷ್ಟು ವೆರೈಟೀಸ್ ಇದೆ, ಉಂಡೆಗಳು, ಕಜ್ಜಾಯ. ಇದು ಪೂಜೆಗೆ ಶಂಖ ಊದ್ತಾ ಇದ್ದೀನಿ ನಾನೇನೆ. ನನಗೆ ಆ್ಯಕ್ಚುಲಿ ಶಂಖ ಊದೋದಂದರೆ ತುಂಬ ಇಷ್ಟ. ನೋಡಿ, ಎಷ್ಟೆಲ್ಲ ವೆರೈಟೀಸ್ ಇದೆ ಅಲ್ವಾ, ಸೂಪರಾಗಿತ್ತು ಅವತ್ತು ಗಣೇಶ ಚತುರ್ಥಿ. ಸೊ ಲೇಟಾಗಿ ತೋರಿಸ್ತಾ ಇದ್ದೀನಿ ವಿಡಿಯೋನ. ತುಂಬ ಚೆನ್ನಾಗಿತ್ತು ಹಬ್ಬ ಎಲ್ಲ. ನೋಡಿ, ಇದು ನಮ್ಮನೆ ಗಣೇಶ ಎಷ್ಟು ಚೆನ್ನಾಗಿದೆ. ಆ ಕಡೆ ಈ ಕಡೆ ಹೂವು ಇಟ್ಟಿರೋದು, ನಮ್ಮ ಮಾವ ಅಲಂಕಾರ ಮಾಡಿರೋದು, ಪೂಜೆ ಮಾಡಿರೋದೆಲ್ಲ ಅವರೇನೆ. ಪ್ರತಿ ವರ್ಷ ಪೂಜೆ ಮಾಡೋದು ಅವರೇನೆ. ಸೊ ತುಂಬ ಚೆನ್ನಾಗಿತ್ತು ಗಣೇಶ ಹಬ್ಬ. ನೋಡಿ, ಇದಿಷ್ಟೂ ಅವತ್ತೇ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಮಾಡಿರುವಂತಹ ವೆರೈಟೀಸ್ಗಳು ಇವು. ನೋಡಿ, ಇದು ಮಹಾಮಂಗಳಾರತಿ ಗಣಪತಿಗೆ. ಆ್ಯಕ್ಚುಲಿ ಲೇಟ್ ಆಗಿರ್ಬೋದು ಅಂತ ಅಂದ್ಕೊತೀರಾ ನೀವು, ಖಂಡಿತ ಇಲ್ಲ. ಬ ಮಧ್ಯಾಹ್ನ ಒಂದು ಎರಡು ಗಂಟೆ ಎರಡೂವರೆಗೆಲ್ಲ ಊಟಕ್ಕಾಗಿತ್ತು ನಮ್ಮ ಮನೇಲಿ, ಅದೇ ವಿಶೇಷ. ಯಾಕಂದರೆ ಬೆಳಿಗ್ಗೆ ಬೇಗ ಎದ್ದು ಎಲ್ಲನ ಪ್ರಿಪೇ ಎಲ್ಲನೂ ಪ್ರಿಪೇರ್ ಮಾಡ್ತೀವಲ್ಲ, ಸೊ ಬೇಗ ಪೂಜೆ ಆಯಿತು. ಸೊ ಎಲ್ಲ ಕಜ್ಜಾಯನೂ ತುಂಬ ಚೆನ್ನಾಗಿತ್ತು ಆವತ್ತು. ನಮ್ಮ ಫ್ರೆಂಡ್ಸು, ನಮ್ಮ ರಿಲೇಟಿವ್ಸು ಎಲ್ಲರೂ ಬರ್ತಾರೆ ಹಬ್ಬಕ್ಕೆ. ನಾವು ಬೆಂಗಳೂರಲ್ಲಿದ್ದರೂ ಸಹ ತುಂಬ ಚೆನ್ನಾಗಿ ಹಬ್ಬನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನೋಡಿ, ನಮ್ಮ ಮಗಳಿಗೆ ಭಜನೆ ಮಾಡೋದು, ಹಾಡೋದು, ತಾಳ ಬಡಿಯೋದು ಅಂದರೆ ತುಂಬ ಇಷ್ಟ. ನೋಡಿ, ಇವಿಷ್ಟು ನಮ್ಮ ಮನೆಯ ಗಣೇಶ ಹಬ್ಬ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.